ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my Shwetha Ram vlog ಅಂತ ಹೇಳ್ತಾ ಇವತ್ತು ನಾಗರ ಪಂಚಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಅಂದರೆ ಬೆಳಗ್ಗೆನೇ ಆರು ಗಂಟೆಗೆ ಎದ್ದು ರಂಗೋಲಿ ಕೂಡ ಬಿಡಿಸ್ತಾ ಇದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಂದರೆ ಸಿಟಿಗಳಲ್ಲಿ
ಯಾರ ಮನೇಲಿ ಹಬ್ಬ ಮಾಡ್ತಾರೋ ಏನೋ ಅಂತಲೂ ಒಂದು ಗೊತ್ತಾಗೋದೇ ಇಲ್ಲ, ಎಲ್ಲ ಒಳಗೆ ಮಾಡಿಕೊಂಡು ಒಳಗೇನೆ ಇರ್ತಾರೆ. ಆದರೆ ಹಳ್ಳಿಗಳಲ್ಲಿ ಮಾತ್ರ ತುಂಬಾ ಜೋರಾಗಿ ಮಾಡ್ತಾರೆ. ಮನೆ ಮುಂದ್ಗಡೆ ಎಲ್ಲ ರಂಗೋಲಿ ಬಿಟ್ಬಿಟ್ಟು ತುಂಬ ಚೆನ್ನಾಗಿ ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಹಬ್ಬ ಎಲ್ಲ ಮುಗಿಸ್ಕೋತಾರೆ. ನನ್ನ ಮಗಳು ಮೈಸೂರಲ್ಲಿ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಮಲ್ಕೊಳ್ಳೋಳು. ಈಗ ಊರಿಗೆ ಬಂದಾಗ ಆರು ಗಂಟೆಗೆ ಎದ್ದು ಕೋಳಿಗಳನ್ನೆಲ್ಲ ಕರೆದು ಮೇವು ಹಾಕ್ತಾ ಇದ್ದಾಳೆ.
ಹಾಗೆ ಮನೇಲಿ ಅಮ್ಮ ಕೆಲಸ ಎಲ್ಲ ಮುಗಿಸ್ಕೊಟ್ರು. ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೀಪ ಕೂಡ ಹಚ್ಚಿದ್ದೀನಿ ನೋಡಿ. ನಾವು ಕಳ್ಸೋಕ್ಕಿಟ್ಟಿರ್ತೀವಲ್ಲ ಮೊಳಕೆ, ಎಷ್ಟು ಚೆನ್ನಾಗಿ ಹೊಡೆದಿದೆ ಕಾಯಿ ಅಂತ. ತೆಂಗಿನಕಾಯಿ ತುಂಬಾ ಚೆನ್ನಾಗಿ ಮೊಳಕೆ ಹೊಡೆದಿದೆ. ಕೆಲವೊಮ್ಮೆ ಎಷ್ಟು ಇಟ್ಟರು ಪದೇ ಪದೇ ಇಟ್ಟರು ಒಣಗೋಗ್ತಾ ಇರುತ್ತೆ. ಇದೇ ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಬಂದಿರೋದು. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊತ್ತು ಕಾಲೆರೆಗೆ ಹೋಗ್ಬೇಕಲ್ವ, ಹಾಗಾಗಿ ಅಲ್ಲಿ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಈ ಕಡೆ ಅಮ್ಮ ನಮ್ಮ ತಮ್ಮನ ಹೆಂಡ್ತಿ ಇಬ್ಬರು ಕೂಡ ಅಡುಗೆ ಮಾಡ್ತಾಯಿದ್ರು. ಅವ್ರ ಹತ್ರ ಹಂಗೆ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಹಂಗೆ ಜೋಡಿಸ್ಕೊತಾ ಇದ್ವಿ. ಅವರು ಅಡುಗೆನೂ ಕೂಡ ಮಾಡ್ತಾಯಿದ್ರು. ನಮ್ಮಮ್ಮ ನಮ್ಮ ತಮ್ಮನ ಬಗ್ಗೆ ಮಾತಾಡ್ತಾಯಿದ್ರು, ಹುಡುಗಿ ನೋಡೋದು ಎಲ್ಲಿ ನೋಡೋದು ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಮ್ಮನ ಮಗ ಒಬ್ಬ ಇದ್ದ, ಅವನಿಗೆ ಹುಡುಗಿ ಯಾವರಲ್ಲಿ ಹುಡ್ಕೋದು ಅಂತ ಹಂಗೆ ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ತಮ್ಮನ ವೀಡಿಯೋ ಮಾಡ್ತಾಯಿದ್ನಲ್ವ, ಅವನು ಅವ್ರ ಹೆಂಡ್ತಿಗೆ ತಮಾಷೆ ಮಾಡ್ತಾಯಿದ್ದ. ಎಲ್ಲ ಅವರು ಅಡುಗೆ ಮುಗಿಸ್ಕೊಂಡ್ರು. ನಾನು ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ಬಳೆ ಹಾಕ್ಸ್ಕೊಳ್ಳೋಣ ಅಂತ ಬಂದೆ. ನಮ್ಮಜ್ಜಿ ಬಳೆ ಹಾಕ್ಸ್ತೀನಿ ಬಾ, ಹಬ್ಬಕ್ಕೆ ಬಂದಿದೀಯಾ ಅಂತ ಹೇಳ್ಬಿಟ್ಟು ಬಳೆ ಕೂಡ ಹಾಕ್ಸ್ತಾಯಿದ್ರು. ಹಾಕ್ಸ್ಕೊಂಡು ಅವರು ಎಲ್ಲ ಬುತ್ತಿ ಎಲ್ಲ ರೆಡಿ ಮಾಡಿಕೊಂಡು ತೋಟಕ್ಕೆ ಫಸ್ಟ್ ಹೋದರು. ಸೆಕೆಂಡ್ ನಾನು ಪೂಜೆ ಸಾಮಾನೆಲ್ಲ ತಗೊಂಡು ನಾನು ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ. ಮಳೆ ಬೇರೆ ಆಗಿತ್ತಲ್ವ, ಮಕ್ಕಳು ಬೇರೆ ಚಿಕ್ಕವರಿದ್ದರು, ಹಾಗಾಗಿ ಮಳೆ ಬಂದುಬಿಟ್ರೆ ಹೊಲದಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತೋಟಕ್ಕೆ ಹೋದ್ವಿ. ನಮ್ಮ ಅಪ್ಪಾಜಿ ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿದರು. ಹೋಗಿ ಹುತ್ತ ಹುಡುಕ್ಬಿಟ್ಟು ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದರು. ಹಾಗೆ ನಾವು ಹೋಗಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ತಮ್ಮನ ಹೆಂಡ್ತಿ ಪ್ರೆಗ್ನೆಂಟ್ ಇರೋದ್ರಿಂದ ಅವಳು ಪೂಜೆ ಮಾಡೋ ಹಾಗಿಲ್ಲ, ಹಾಗಾಗಿ ನಾನೇ ಹೋಗ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ನೋಡಿ ದೀಪ ಕೂಡ ಹಚ್ತಾ ಇದ್ದೀನಿ. ಪೂಜೆ ಮುಗಿಸ್ಕೊಂಡು ನಾವು ಈ ಥರ ಮಾಡ್ತೀವಿ. ಕೆಲವು ಕಡೆ ಹೇಗೆ ಮಾಡ್ತಾರೆ ಅಂದರೆ ನಾಗಪ್ಪನ ಕಲ್ಲಿಗೆ ಹಾಲೆರೆಯೋದು ಆ ಥರ ಎಲ್ಲ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಕಡೆ ಹಳ್ಳಿಲೆಲ್ಲ ನಾವು ಈ ಥರ ತೋಟಕ್ಕೆ ಹೋಗಿ ಊಟ ಎಲ್ಲ ತಗೊಂಡೋಗಿ ಪೂಜೆ ಸಾಮಾನು ತಗೊಂಡೋಗಿ ನಮ್ಮ ತೋಟದಲ್ಲಿ ಯಾವುದು ಹುತ್ತ ಬೆಳೆದಿರುತ್ತಲ್ವ ಅಲ್ಲಿ ಆ ಹುತ್ತಕ್ಕೆ ನಾವು ಪೂಜೆ ಮಾಡ್ತೀವಿ. ಪೂಜೆ ಮುಗಿಸ್ಕೊಂಡು ನಾವು ತೋಟಕ್ಕೆಲ್ಲ ಚರ್ಗ ಚೆಲ್ಲೋದು ಅಂತ ಹೇಳ್ತೀವಿ. ಆ ಥರ ಎಲ್ಲ ಮಾಡಿಬಿಟ್ಟು ಹೊಲದಲ್ಲೇ ಊಟ ಮಾಡಿ ಮುಗಿಸ್ಕೊಂಡು ಕೂಡ ಬರ್ತೀವಿ. ನೋಡಿ ನಮ್ಮ ತೋಟ ಹೇಗಿದೆ ಅಂತ. ಇದು ಅಡಿಕೆ ತೋಟ ಹಾಕಿ ಮೂರು ವರ್ಷ ಆಯಿತು.
ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆಯವ್ರು ಕೂಡ ಪೂಜೆನೂ ಮಾಡ್ತಾಯಿದ್ರು. ಈ ಕಡೆ ನನ್ನ ಮಗಳು ಮಳೆ ಬರುತ್ತೆ ಅಂತ ನಮ್ಮ ತಮ್ಮ ಸೇಫ್ಟಿ ಮಾಡ್ತಾಯಿದ್ದ, ಎತ್ಕೊಂಡು ಛತ್ರಿ ಎಲ್ಲ ಹಾಕ್ಕೊಂಡು ಸೇಫ್ಟಿ ಮಾಡ್ತಾಯಿದ್ದ. ತುಂಬಾ ಕೇರ್ ಮಾಡ್ತಾನೆ. ಈ ಕಡೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಎಡೆ ಕೂಡ ಇಟ್ಟಿರ್ತೀವಲ್ವ, ಹುತ್ತಕ್ಕೆ ಎಡೆ ಇಟ್ಟಿರ್ತೀವಲ್ವ, ಅದನ್ನೆಲ್ಲ ನಾವು ಮತ್ತೆ ಒಂದು ಚೊಂಬಿಗೆ ನೀಟಾಗಿ ಕಲಿಸ್ಕೊಂಡು, ನಾನು ಹೇಳಿದ್ನಲ್ವ ಆಗಲೇ ಚೆರ್ಗ ಚೆಲ್ತೀವಿ ಅಂತ, ನಾವು ಹಾಗೆ ತೋಟಕ್ಕೆಲ್ಲ ಚೆಲ್ತೀವಿ, ಬೆಳೆ ಎಲ್ಲ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ ಹಳ್ಳಿ ಕಡೆ.
ಅಲ್ಲೇ ಮನೆಗೆ ಬಿಟ್ಟು ಪೂರ್ಣಿಮಾ ಬಂದ್ಬಿಟ್ಟಾನೆ.
ಹಾಗೆ ನಮ್ಮ ಅಮ್ಮನೂ ಕೂಡ ಚಾಕ್ ಮರೆತ್ಬಿಟ್ಟು ಬಂದುಬಿಟ್ಟಿದ್ರು, ಊಟಕ್ಕೆ ಕೂಡ ಕೂರ್ಸೋಣ ಅಂತ ಹೇಳ್ಬಿಟ್ಟು ಚಾಕಿಲ್ಲ ಅಂತ ನಾನು ಸ್ಪೂನಲ್ಲೇ ಎಲೆಗಳೆಲ್ಲ ಕಟ್ ಮಾಡಿದೆ. ನಮ್ಮ ಮನೆಯವ್ರು ನೋಡಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ತೋಟದಲ್ಲಿ. ಅವ್ರಿಗೆ ಹೊಲದಲ್ಲಿ ಊಟ ಮಾಡೋದಂದರೆ ತುಂಬಾ ಖುಷಿ. ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಊಟ ಮಾಡೋ ಟೈಮ್ಗೆ ಮಳೆ ಕೂಡ ಬರ್ತಾಯಿತ್ತು. ಬೇಗ ಬೇಗ ಊಟ ಮುಗಿಸ್ಕೊಂಡು ಬಂದ್ವಿ ಈ ಕಡೆ. ನೋಡಿ ಇದು ನಮ್ಮ ತೋಟನೇ. ಆ ಕಡೆ ಮಧ್ಯೆ ರೋಡ್ ಇದೆ, ಅವರು ಅಲ್ಲಿ ಎಲಡಿಕೆ ಹಾಕ್ಕೊಂಡು ನಿಂತ್ಕೊಂಡಿದ್ರು ರೋಡಲ್ಲಿ. ನಾನು ಈ ಕಡೆ ಬಂದಿದ್ದೀನಿ. ನೋಡಿ ಬಾಳೆಗೊನೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ತೋಟದಲ್ಲಿ, ತುಂಬಾ ಚೆನ್ನಾಗಿ ಬಾಳೆಗೊನೆಗಳು ಬಿಟ್ಟಿದ್ವು. ಇಲ್ಲೊಂದಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲೊಂದು ಗೊನೆ ಇದೆ. ಹಾಗೆ ತುಂಬಾ ಗೊನೆಗಳು ಬಿಟ್ಟಿದ್ವು, ಆದರೆ ತೊಗೊಬರೋಕ್ಕಾಗಲ್ಲ, ತುಂಬ ಚಿಕ್ಕ ಚಿಕ್ಕವಿದ್ವು ಅಂತ ಎಲ್ಲ ಹಾಗೆ ಬಿಟ್ಬಿಟ್ಟು ಬಂದ್ವಿ. ನೋಡಿದ್ರಲ್ವ ನಾಗರ ಪಂಚಮಿ ಹಬ್ಬ ಹೇಗೆಲ್ಲ ಮಾಡ್ತೀವಿ ನಮ್ಮ ಹಳ್ಳಿ ಕಡೆ ಅಂತ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.